ಆತನ ಉಪಕಾರಗಳಲ್ಲಿ ಒಂದನ್ನು ಮರೆಯಬೇಡ. ದೇವರಿಗೆ ಯಾಕೆ ಕೃತಜ್ಞತೆ ಹೇಳಬೇಕು? ಏನ್ ಮಾಡಿದಾನೆ ಆತನು? ಉಪಕಾರ ಮಾಡಿದಾನೆ. ಅನೇಕರು ನೀವು ದೇವರನ್ನ ಕೀರ್ತಿಸ್ರಿ, ದೇವರನ್ನ ಸ್ತುತಿಸ್ರಿ, ದೇವರ ಆಲಯಕ್ಕೆ ಹೋಗ್ರಿ, ದೇವರಿಗೋಸ್ಕರ ಈ ತ್ಯಾಗ ಮಾಡ್ರಿ, ದೇವರನ್ನ ಮನಪೂರ್ವಕವಾಗಿ ನಿಮ್ಮ ಸಮಯ ಕೊಟ್ಟು ಸ್ತುತಿಸ್ರಿ ಅಂದ್ರೆ, ಕೆಲವರು ದೇವರ ಮೇಲೆ ಕೋಪ ಮಾಡ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ, ದೇವ್ರು ಏನ್ ಮಾಡಿದಾನೆ ಅಂತ ಆತನನ್ನ ಸ್ತುತಿಸ್ಬೇಕು ಅಂತ ಕೇಳ್ತಾರೆ. ದೇವರು ಏನ್ ಮಾಡಿದಾನೆ ಅಂತ ಆತನನ್ನ ಕೀರ್ತಿಸ್ಬೇಕು ಅಂತ ಕೇಳ್ತಾರೆ. ದೇವ್ರು ಏನ್ ಮಾಡಿದಾನ, ದೇವರು ಏನ್ ಮಾಡಿದಾನೆ ಅಂತ ಹೇಳಿ ಒಂದು ಸಾರಿ ವಿಕ್ಟೋರಿಯಾ ಹಾಸ್ಪಿಟಲ್ಗೆ, ವಾಣಿ ವಿಲಾಸ್ ಹಾಸ್ಪಿಟಲ್ಗೆ, ಅಥವಾ ಎಷ್ಟು ಹಾಸ್ಪಿಟಲ್ಸ್ ಇದಾವೋ ಹಾಸ್ಪಿಟಲ್ಸ್ ಎಲ್ಲ ಹೋಗಿ ಒಂದು ಸಾರಿ ಆ ಎಮರ್ಜೆನ್ಸಿ ವಾರ್ಡ್ಗಳನ್ನ ಸುತ್ತಾಕೊಂಡು ಬನ್ನಿ. ದೇವ್ರು ನಿಮ್ಗೆ ಏನ್ ಉಪಕಾರ ಮಾಡಿದಾನೋ ಗೊತ್ತಾಗುತ್ತೆ. ಎಷ್ಟೋ ಜನ ಅದಕ್ಕೆ ಬಾಯಿಂದ ತಿನ್ನೋಕಾಗದೆ ಒಂದು ಭಯಂಕರವಾದ ರೋಗ ಅವರ ದೇಹವನ್ನ ಹಿಡಿದು ಹೊಟ್ಟೆಯನ್ನ ಕಟ್ ಮಾಡಿ, ಹೊಟ್ಟೆಗೆ ಪೈಪ್ ಕನೆಕ್ಟ್ ಮಾಡಿ, ಅನ್ನನ ಮಿಕ್ಸಿಗೆ ಗ್ರೈಂಡ್ ಮಾಡಿ ಆ ಹೊಟ್ಟೆಗೆ ಪೈಪಿಂದ ಕಳಿಸ್ತಾರೆ ಆ ಮನುಷ್ಯ ಬದುಕಲಿ ಅಂತ. ಆ ಸ್ಥಿತಿ ಏನಾದ್ರೂ ನಿನ್ ಕೊಟ್ಟಿದಾನ ದೇವ್ರು? ಮತ್ತೆ ದೇವ್ರು ಏನ್ ಮಾಡಿದಾನೆ ಅಂತ ದೇವ್ರನ್ನ ಉಪಕಾರ ಕೃತಜ್ಞತೆ ಹೇಳ್ಬೇಕು ಅಂತ ಇದೆಯಾ? ನೀನು ಬಾಯಿಂದ ನೀನೇ ತಿನ್ನುವಂತ ಸ್ಥಿತಿಯಲ್ಲಿ ಇಟ್ಟಿದಾನೆಲ್ಲ, ಅದಕ್ಕೆ ದೇವ್ರಿಗೆ ಕೃತಜ್ಞತೆ ಹೇಳು. ಯಾರೋ ಒಬ್ರು ಅನ್ನನ ಮಿಕ್ಸಿ ಗ್ರೈಂಡ್ ಮಾಡಿ ನೀನ್ ಹೊಟ್ಟೆಗೆ ಹಾಕೋ ಸ್ಥಿತಿಯಲ್ಲಿ ನೀನು ಇಟ್ಟಿಲ್ಲ, ನೀನೇ ಸ್ವತಃ ತಿನ್ನೋ ಸ್ಥಿತಿಯಲ್ಲಿ ಇಟ್ಟಿದಾನಲ್ಲ, ಅದಕ್ಕೆ ದೇವ್ರಿಗೆ ನೀನ್ ಕೃತಜ್ಞತೆಯಿಂದ ಬದುಕು. ನೀರು ಬೇಕು ಅಂತ ಅಂದ್ರೆ ದಾಹ ಕುಡಿಬೇಕು, ಆದ್ರೆ ನೀರ್ ಕುಡಿದ್ರೆ ಬಾಡಿಯಲ್ಲಿ ನೀರ್ ತುಂಬಿಕೊಳ್ಳುತ್ತೆ, ನೀರ್ ತೆಗಿಬೇಕು, ಮತ್ತೆ ಬೆನ್ನಿಗೆ ಇಂಜೆಕ್ಷನ್ ಕೊಟ್ಟು ನೀರ್ ತೆಗಿಬೇಕು ಆಚೆಯಿಂದ. ಈತನಿಗೇನೋ ನೀರ್ ಕುಡಿಯೋ ದಾಹ, ನೀರ್ ಕುಡಿಬೇಕು ನೀರ್ ಕುಡಿಬೇಕು ಅನ್ನೋ ದಾಹ, ಆದ್ರೆ ನೀರ್ ಕುಡಿದ್ರೆ ಮೈಯಲ್ಲಿ ನೀರೆಲ್ಲ ತುಂಬಿಕೊಂಡು ಮತ್ತೆ ಡಾಕ್ಟರ್ ಇಂಜೆಕ್ಷನ್ ಕೊಟ್ಟು ಅದನ್ನ ಆಚೆ ತೆಗಿಬೇಕು. ಆ ಸ್ಥಿತಿ ನಿನ್ಗೇನಾದ್ರೂ ಇಟ್ಟಿದಾನ ಸ್ವಾಮಿ? ದಾಹ ಅಂತ ಕೂಡಲೇ ಘಟ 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 ಸಮೃದ್ಧಿಯಾಗಿ ಕುಡಿದ್ರೆ ಗಟ್ಟಿ ಮುಟ್ಟಾಗಿದೆಯಲ್ಲ, ಇದಕ್ಕೆ ದೇವರಿಗೆ ನೀನು ಕೃತಜ್ಞತೆ ಹೇಳಬೇಕು.